ನಮಸ್ಕಾರ ಸ್ನೇಹಿತರೆ, ಭಾರತ ಇತಿಹಾಸದಲ್ಲಿ ಸ್ವರಾಜ್ಯದ ಕನಸನ್ನು ಕಂಡು ಅದನ್ನು ನಿಜ ಮಾಡಿದ ಮಹಾನ್ ಯೋಧ ಯಾರು ಗೊತ್ತಾ? ಅವರೇ ಛತ್ರಪತಿ ಶಿವಾಜಿ ಮಹಾರಾಜರು. ಸಾವಿರದ ಆರುನೂರ ಮೂವತ್ತು ಫೆಬ್ರವರಿ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಶಿವನೇರಿ ಕೋಟೆಯಲ್ಲಿ ಒಬ್ಬ ಶೂರಯೋಧ ಜನ್ಮ ತಾಳಿದನು. ಅವರೇ ಶಿವಾಜಿ ಮಹಾರಾಜ. ತಂದೆ ಶಹಾಜಿ ಭೋಸ್ಲೆ, ಹಾಗೆ ತಾಯಿ ಜೀಜಾಬಾಯಿ. ಜೀಜಾಬಾಯಿಯೇ ಶಿವಾಜಿಗೆ ಧರ್ಮ, ಧೈರ್ಯ ಮತ್ತು ನ್ಯಾಯದ ಪಾಠ ಕಲಿಸಿದರು. ಬಾಲ್ಯದಲ್ಲಿ ಶಿವಾಜಿ ಮಹಾರಾಜರಿಗೆ ಒಂದು ಕನಸು ಇತ್ತು. ನಮ್ಮ ಜನರಿಗಾಗಿ, ನಮ್ಮ ಧರ್ಮಕ್ಕಾಗಿ ನಮ್ಮದೇ ಆದ ಆಡಳಿತ, ಅದುವೇ ಸ್ವರಾಜ್ಯ. ಇದು ಕೇವಲ ಕನಸಲ್ಲ, ಇದು ಒಂದು ಕ್ರಾಂತಿಯ ಆರಂಭ. ಇನ್ನು ಕೇವಲ ಹದಿನಾರನೇ ವಯಸ್ಸಿನಲ್ಲಿ ಶಿವಾಜಿ ಮಹಾರಾಜರು ತೋರಣ ಕೋಟೆ ಗೆಲುವು ಸಾಧಿಸಿದರು. ಇದೇ ಮರಾಠ ಸಾಮ್ರಾಜ್ಯದ ಮೊದಲ ಹೆಜ್ಜೆ. ಶಿವಾಜಿ ಮಹಾರಾಜರು ಕೇವಲ ಶಕ್ತಿಶಾಲಿ ಯೋಧ ಅಲ್ಲ, ಅವರು ಅತ್ಯಂತ ಬುದ್ಧಿವಂತ ಯುದ್ಧ ತಂತ್ರಜ್ಞ. ಗೆರಿಲ್ಲಾ ಯುದ್ಧ ತಂತ್ರ, ಬಲಿಷ್ಠ ಗುಪ್ತಚರ ವ್ಯವಸ್ಥೆ, ಪರ್ವತ ಕೋಟೆಗಳ ರಕ್ಷಣೆ, ಶತ್ರುಗಳಿಗೆ ಅರ್ಥವಾಗದ ಯುದ್ಧ ಶೈಲಿ, ಇವೆಲ್ಲ ಅವರು ಕಲಿತ ತಂತ್ರಗಳಾಗಿತ್ತು. ಇನ್ನು ಮೊಘಲ್ ಸೇನಾಪತಿ ಅಫ್ಜಲ್ ಖಾನ್ ಶಿವಾಜಿ ಮಹಾರಾಜರನ್ನ ಮೋಸದಿಂದ ಕೊಲ್ಲಲು ಪ್ರಯತ್ನಿಸ್ತಾನೆ. ಆದರೆ ಶಿವಾಜಿ ಮಹಾರಾಜರು ತಮ್ಮ ಬುದ್ಧಿ ಮತ್ತು ಧೈರ್ಯದಿಂದ ಶತ್ರುವನ್ನೇ ಸೋಲಿಸಿದರು. ಇದು ಕೇವಲ ಯುದ್ಧ ಅಲ್ಲ, ತಂತ್ರದ ಜಯ. ಶಿವಾಜಿ ಮಹಾರಾಜರು ಮಹಿಳೆಯರನ್ನ ಅತ್ಯಂತ ಗೌರವದಿಂದ ನೋಡಿದ ರಾಜ. ಯುದ್ಧದಲ್ಲಿಯೂ ಮಹಿಳೆಯರ ಮೇಲೆ ಹಿಂಸೆ ಮಾಡುತ್ತಿರಲಿಲ್ಲ. ಅವರು ನ್ಯಾಯ ಮತ್ತು ಧರ್ಮದ ಪ್ರತೀಕ. ಸಾವಿರದ ಆರುನೂರ ಎಂಬತ್ತರಲ್ಲಿ ಶಿವಾಜಿ ಮಹಾರಾಜರು ದೇಹತ್ಯಾಗ ಮಾಡಿದರೂ ಅವರ ಶೌರ್ಯ, ಆದರ್ಶ ಮತ್ತು ಸ್ವರಾಜ್ಯದ ಕನಸು ಎಂದಿಗೂ ಜೀವಂತ. ಶಿವಾಜಿ ಮಹಾರಾಜ ಕೇವಲ ರಾಜ ಅಲ್ಲ, ಅವರು ಒಂದು ಯುಗ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಶಿವಾಜಿ.